ನೋಡಿ ನೋಡಿ ಗೈಸ್, ಒಂದು ದೊಡ್ಡ ಮೀನು, ಒಂದು ಚಿಕ್ಕ ಮೀನು, ಒಂದು ಇದು ಅದಕ್ಕಿಂತ ಚಿಕ್ಕ
ಒಂದ್ಸಲ ಎರಡ್ ಮೂರ್ ಸಲ ಬಾಳೆ.
ಲೈಟ್ ಇಲ್ಲ ಅಂತ ಟೆಂಟ್ ಹೌಸಿಂದ ಲೈಟ್ ಕತ್ಕೊ.
Guys, welcome back to my YouTube channel. ಇವತ್ತು ನಾವು ಊರು ಹೋಗ್ತಾ ಇದೀವಿ ಫ್ರೆಂಡ್ಸ್. ಏನಕಂದರೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತಾ ಇದ್ದಾರೆ, ಅದಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮೂರು ಕೂಡ ಹೋಗಬೇಕು ಫ್ರೆಂಡ್ಸ್. ಏನಕಂದರೆ ಅಲ್ಲಿ ಕೂಡ ನಮ್ಮೂರಿಗೆ ಹೋಗಬೇಕು. ಯಾಕಂದರೆ ಅಲ್ಲೂ ಕೂಡ ಒಂದೇ ಫಂಕ್ಷನ್ ಇದೆ. ಮತ್ತು ಎರಡು ಫಂಕ್ಷನ್ ಅಟೆಂಡ್ ಮಾಡಬೇಕು, ಓಕೆನಾ ಫ್ರೆಂಡ್ಸ್. ಹಾಗೆ ಬನ್ನಿ, ನಮ್ಮ ಊರು ಆ ಥರ ಇದೆ, ನಮ್ಮೂರಲ್ಲಿ ಏನೇನು ಮಾಡ್ತೀವಿ ಅಂತ ತೋರಿಸ್ತೀನಿ, ಓಕೆನಾ friends. Let's move to the video. Friends, support ಮಾಡ್ತಾರೆ ಆ್ಯಂಡ್ ಕಮೆಂಟ್ಸ್ ಮಾಡ್ತಾರೆ ಫ್ರೆಂಡ್ಸ್. ಯಾರು ಕಮೆಂಟ್ ಮಾಡ್ತಾ ಇಲ್ಲ ಫ್ರೆಂಡ್ಸ್, ಓಕೆನಾ. ಕಮೆಂಟ್ ಮಾಡಿ ಫ್ರೆಂಡ್ಸ್, ಓಕೆನಾ. ಬನ್ನಿ, move to the video.
ಸೂತ ಮಹರ್ಷಿಗಳು ಕಡೆಯನ್ನು ಕೇಳಿದರು.
Okay guys, ಇವಾಗ ತಾನೇ ನಾನು ಊರಿಗೆ ಬಂದೆ.
ಆ ಕಾರಾಗೃಹದಿಂದ ಹೊರಗಡೆ ಬಂದಂತಹ ವರ್ತಕರು ಸ್ನಾನ ಸಂಧ್ಯಾ ವಂದನಾದಿಗಳನ್ನು ಮಾಡಿ ಅಲ್ಲಿದ್ದಂತಹ ಕೆಲವು ಬ್ರಾಹ್ಮಣರಿಗೆ ದಾನ ಧರ್ಮಗಳನ್ನು ಮಾಡಿ ತಮ್ಮ ಪೂಜೆಗಳ ಒಳಗೊಳಿಸಿದರು.
ಏನಕ್ಕಂದರೆ ಸ್ವಲ್ಪ ಲೇಟ್ ಆಯಿತು, ಪೂಜೆ ಸ್ಟಾರ್ಟ್ ಆಗಿದೆ ನೋಡಿ. ಏನಕ್ಕೆ ಲೇಟ್ ಆಯಿತು ಅಂದರೆ ನಮ್ಮಮ್ಮ ಮತ್ತು ನನ್ನ ತಮ್ಮ, ನಮ್ಮ ಅಪ್ಪ ಎಲ್ಲ ಗಾಡೀಲಿ ಹೋದರು. ನಾನು ಬಸ್ ಹಿಡ್ಕೊಂಬರೋಷ್ಟು ಸ್ವಲ್ಪ ಲೇಟ್ ಆಯಿತು ಗೈಸ್. ಅದಕ್ಕೆ ಹತ್ರ 1 ಗಂಟೆ ಆಗಿದೆ ಬರೋಷ್ಟರಲ್ಲಿ.
ಸ್ವಲ್ಪ ದೂರ ಉಪಕ್ರಮಿಸಿದ ನಂತರ ಸತ್ಯನಾರಾಯಣ ದೇವರು ಸನ್ಯಾಸಿ ವೇಷವನ್ನ ಧರಿಸಿ ಆ ವರ್ತಕರನ್ನು ಎದುರುಗೊಂಡು, "ಏ ವರ್ತಕರೇ, ನಿಮ್ಮ ಅಡಗಲೇನೆಂದು ಕೇಳಿದರು.
ಸ್ಟಾರ್ಟ್ ಆಗಿದೆ ಪೂಜೆ ನೋಡಿ. ಎಷ್ಟೊಂದು ಜನ ಅಲ್ಲಿ ಬಂದಿದ್ದಾರೆ ಅಲ್ಲಿ ಪೂಜೆಗೆ. ಹಾಗೆ ಸ್ವಲ್ಪ ಆಚೆ ಜನ ಇದ್ದರೆ, ನಾನು ಅದಕ್ಕೆ ಸ್ವಲ್ಪ ಲೇಟ್ ಆಯಿತು ಬರೋದು.
ಆ ವ್ಯಾಪಾರಿಗಳು ಈತನಾದ ಹಣವನ್ನು ಕದಿರುವ ವೇಷಧಾರಿ ಸನ್ಯಾಸಿ ತಿಳಿದು, "ಅಯ್ಯ, ನಮ್ಮ ಅಡಿಗೆಯಲ್ಲಿ ಎಲೆ ಬಳ್ಳಿಗೆಂದು ತುಂಬಿದ್ದೇವೆಂದು ಸುಳ್ಳು ಹೇಳಿ ಆ ಸ್ವಾಮಿಯನ್ನ ಅಪಹಾಸ್ಯವನ್ನ ಮಾಡಿದರು.
ನೋಡಿ, ಯಾರು ಬಂದಿದ್ದಾರೆ ಅಂತ ನೋಡೋಣ ಬನ್ನಿ, ನೋಡೋಣ ಯಾರು ಬಂದಿದ್ದಾರೆ. ಓಕೆ ನೋಡಿ.
ಇದನ್ನ
ಓಕೆ ಗೈಸ್, ಪೂಜೆ ಎಲ್ಲ ಮುಗೀತು ಇವಾಗ ತಾನೇ. ಪೂಜೆ ಫುಲ್ ಯಾಕೆ ಫುಲ್ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬೋರ್ ಹೊಡೆಯುತ್ತೆ ನಿಮಗೂ ಕೂಡ ಜಾಸ್ತಿ ವಿಡಿಯೋ ಮಾಡೋಕೆ ಹೋದರೆ. ಅದಕ್ಕೆ ಸ್ವಲ್ಪ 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 ಕ್ಲಿಪ್ ಹಾಕ್ತೀನಿ ನೋಡಿ. ಜಾಸ್ತಿ ವಿಡಿಯೋ ಅಷ್ಟು ಮಾಡೋಕ್ಕೇನು ಹೋಗಿಲ್ಲ ಸತ್ಯನಾರಾಯಣ ಪೂಜೆದು. ನೋಡಿ, ಆಲ್ಮೋಸ್ಟ್ ಜನ ಕೊಯ್ ಕೊಟ್ಟಿದ್ದಾರೆ, ಅದನ್ನು ಹಾಕ್ಬೇಕಂತ ದೇವರಿಗೆ. ಬನ್ನಿ ಹೋಗಿ ಹಾಕೋಣ ನಾವು. ಹಾಗೆ ಪ್ರಸಾದ ಕೂಡ ಕೊಟ್ಟರು, ಪ್ರಸಾದ ಕೊಟ್ಟಿದ್ದಾರೆ ತಿನ್ನೋಕ್ಕೆ. ಪ್ರಸಾದ ತಿನ್ಕೊಂಡು ಈಗ ಹೋಗಬೇಕು ಊಟಕ್ಕೆ. ನೋಡಿ, ಊಟ ಎಲ್ಲ
ಕೂತ್ಕೊಂಡು ಆಟೆ ಹೊಡಿತಾರೆ, ಕೂತ್ಕೊಂಡು ಆಟೆ ಹೊಡಿತಾರೆ. ಇವತ್ತು ರಜೆ ಇರೋದಕ್ಕೆ ಬಾಜಿ ನೋಡಿ, ಆ ಥರ ಮಾಡು, ಆನ್ ಮಾಡ್ಲಾ?
ನೋಡಿ, ಇವಾಗ ತಾನೇ ನಮ್ಮ ಅಜ್ಜಿಯವ್ರಿಗೆ ಬಂದು ನಾವು ಅದಕ್ಕೆ ಇಟ್ಕೊಂಡು ಎಷ್ಟೊಂದು ಜೋಕ್ಸ ಮಾಡ್ತಾ ಇರೋದು. ಬನ್ನಿ, ಏನು ಮಾಡ್ತೀವಿ ನೋಡೋಣ, ಏನೇನು ಮಾಡಿ ನನ್ನ ಗಾಡಿಗೆ ಅಂತ.
ಇವನ್ ಯೂಟ್ಯೂಬರ್ ಐತಾನಂತೆ. ಸೆಲ್ಫ್ ಅದಕ್ಕೆ.
ಸೆಲ್ಫ್ ಸೆಲ್ಫ್ ಅಲ್ಲ ಇಲ್ಲಿ.
ಹೋಗೋ.
ನೋಡಿ ಗೈಸ್, ಇದರಲ್ಲಿ ಇವ್ನು ಮಾಡಿ ಮ್ಯಾನುಫ್ಯಾಕ್ಚರು ನಿಮಗೆ ಮಾಡಿಕ್ ಬಿಡ್ಸ್ಕೊಂಡು ಮಕ ಆಯ್ತಿನ ನಿಂಗೆ ಬರ್ಬಾರ್ದು ಬರ.
ಸ್ಟಾರ್ಟ್ ಮಾಡ್ರಿ, ಸ್ಟಾರ್ಟ್ ಮಾಡ್ರಿ, ಸ್ಟಾರ್ಟ್ ಮಾಡ್ರಿ. Car petrol, petrol.
ಇದು ಯಾವ ಗಾಡಿನ ನಿಂದು? ಎಷ್ಟು ಕಿಕ್ಕ ನೋಡ್ರು ಆನ್ ಆಯ್ತಾನೆ ಇವಲ್ಲ ಗಾಡಿ. ಓಕೆ, ಆನ್ ಆಯ್ತು ನೋಡೋ. ಹಿಂಗೆ ಹಿಂಗೆ ಮಾಡಿ ಬಂದ್ಬಿಡ್ತು
ನೋಡಿ ಗೈಸ್,
ಈಗ ಹೇಳ್ದಲ್ಲ ಮಚ್ಚ, ಅದು ನಿಜ ಅದು.
ನೋಡಿ ಗೈಸ್, ಇವ್ನು ಮಾಡಿ ಮ್ಯಾನುಫ್ಯಾಕ್ಚರು ನೀವು ರೇಟ್ ಬರೋದು ಗೈಸ್. ಇಲ್ಲಿ ನೋಡಿ, ಆಮೇಲೆ ನೋಡಿ ಗೈಸ್, ಇನ್ನೊಂದು ಲೈಟ್ ಇಲ್ಲ ಅಂತ ಟೆಂಟ್ ಹೌಸಿಂದ ಲೈಟ್ ಕತ್ಕೊಂಬಂದು ಹಾಕೊಂಡ್ಬಿಟ್ಟು ಗೈಸ್. ತಲೆ ಆನ್ ಮಾಡು, ಆನ್ ಮಾಡದ ಹಿಂದೆ ನೋಡ್ಲಾ. ನೋಡಿ ಗೈಸ್, ಟೆಂಟ್ ಹೌಸ್ ಲೈಟ್ ಬಿಚ್ಕೊಂಬಂದು ಹಾಕೋನೆ. ಇಂಥ ಇಡೀ ಯಾರಿಗಾರು ಬರ್ತದಾ?
ಇವನ್ ಕೊಡ್ಸಿದ ಫ್ರೆಂಡ್ಸ್.
ನೋಡಿ ಗೈಸ್, ಟೆಂಟು ಇದು ಬಿಚ್ಕೊಂಬಂದು ಹಾಕೋನೆ.
ಕಣ್ ಕಾಣಲ್ಲ ಫ್ರೆಂಡ್ಸ್ ನಿಮ್ಗೆ.
ನೋಡಿ ಗೈಸ್, ಇವೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡಿರೋ ಪುಣ್ಯಾತ್ಮ ಸರ್ ವಿಶ್ವೇಶ್ವರಯ್ಯ ಇವನೇ ಗೈಸ್. ಒಂದು ಪಾರ್ಟ್ 2 ಗೈಸ್, ಸಣ್ಣ ವಿಶ್ವೇಶ್ವರ ಪಾರ್ಟ್ 2. ಇವನಿಗೆ ಹಂಗೆ ನೋಡಿ ಗೈಸ್, ಇವ್ನು ದೇವಸ್ಥಾನದ ದುಡ್ಡು ಬರ್ತದೆ. ಈ ಕಡೆ ಎಲ್ಲರಿಗೂ ಕೆಲ್ಸಕ್ಕೆ ಹೋಯ್ತಾನೆ, 1 ರೂಪಾಯಿ ದುಡ್ಡು ಕೊಡೋಣ, 1 ರೂಪಾಯಿ ದುಡ್ಡು ಕೊಡೋಕೆ.
ಆಯ್ತು, ಟೈಮ್ ಎಷ್ಟು ಹೇಳ್ತೀವಿ.
ನೋಡಿ ಗೈಸ್, ನಮ್ಮೂರು ದೇವ್ರು ಹೋಗ್ತಾ ಇದೆ. ಯಾರು ಕರ್ಕೊಂಡು ಹೋಗಿದ್ದಂತೆ ದೇವರು ಅವ್ನ ಮನೆಗೆ, ಅದಕ್ಕೆ ನಾನು ಕರ್ಕೊಂಡು ಹೋಗ್ತಾ ಇದ್ದಾರೆ ಇವತ್ತು ವಾಪಸ್ ದೇವಸ್ಥಾನಕ್ಕೆ. ನೋಡಿ ಹೋಗ್ತಾ ಇದೆ ದೇವರು, ಅದಕ್ಕೆ ಕಾಯಿ ಹೊಡೋಣ ಅಂತ. ಈ ಹೂವು ಎಷ್ಟೊಂದಿದೆ ಗೈಸ್, ಹೂವು ತರಬೇಕು ಹೋಗಿ. ನೋಡಿ ನೋಡಿ ಗೈಸ್, ಹೂವು ತಗೊಂಡು ಓಡ್ಬೇಕೀಗ. ದೇವ್ರು ಕಾಯ್ತಾ ಇದೆ ಅಲ್ಲಿ. ಬನ್ನಿ ಹೋಗೋಣ ಓಡೋಣ. ಎಷ್ಟು ಹಾರ ಕೊಡಬೇಕು, ಹಾರ ಎಲ್ಲ ಕೊಡಬೇಕು ದೇವ್ರಿಗೆ ಹೂವೆಲ್ಲ. ಹಾಗೆ ಎಷ್ಟೊಂದು ಹೂವು ತಂದಿತ್ತು ಮಾವ, ಅದಕ್ಕೆ ಹೂವು ಎಲ್ಲ ಕಟ್ತಾ ಇದ್ದಾರೆ ನಮ್ಮ ಅಮ್ಮ ಮತ್ತು ನಮ್ಮ ಅತ್ತೆ. ನೋಡಿ ಕಟ್ತಾನೆ ಅವರೇ ಅವಾಗಿಂದ ಅಲ್ಲೇ. ನನ್ನ ತಮ್ಮ ಬೇರೆ ಇದು ಮಾಡಕ್ಕೆ ಹೋಯ್ತದೆ ಬತ್ತೆಗೆ ನೋಡಿ ಹೊಡಿಯೋದು ಎಲ್ಲ ಮಾಡ್ತಾನೆ.
ಮಾಡಿದೆ ಬಿಡು.
ನೋಡಿ ಗೈಸ್, ಅಜ್ಜಿನ ಕಟ್ತಾರೆ.
ನಾನು ಎಲ್ಲಿಗೆ ಬಂದಿದ್ದೀನಿ ಅಂದರೆ ನಮ್ಮ ಅಪ್ಪ ಊರಿಗೆ ಬಂದಿದ್ದೀನಿ, ಅದಕ್ಕೆ ಇಷ್ಟ ಚೆನ್ನಾಗಿದ್ದಾರೆ ಇಲ್ಲಿ. ಬನ್ನಿ. ಈ ಕೆರೆ ಮೀನು ಹಿಡ್ಕೊಂಡು 5 ಅವರು ಇವಾಗ ತಿಂತ, ಇವಾಗ ಬೇಸ್ಕೊಂಡು ತಿಂತ. ನೋಡಿ ಗೈಸ್, ನೋಡಿ ಗೈಸ್, ಉಪ್ಪು ಖಾರ ಬೆಳೆಸ್ತವನೆ. ಉಪ್ಪು ಖಾರ ಹಾಕ್ಬಿಟ್ಟು ಹಂಗೆ ಸುಟ್ಕೊಂಡು ತಿಂತಾರಂತೆ. ಹಸಿ ಮಾನವರ
ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಶೌರ್ಯವನ್ನು ತೋರಿಸಲಾಗದು. ಅದೇನದು?
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ನೋಡಿ ಗೈಸ್, ಇವರೆಲ್ಲ ಹಿಡ್ಕೊಂಡು ಹಂಗೆ ತಿಂತಾರೆ. ಕಬಾಬ್ ಪೌಡ್ರು ನೋಡಿ ಗೈಸ್, ಕಬಾಬ್ ಪೌಡ್ರು, ಆಮೇಲೆ ಉಪ್ಪು, ಖಾರದ ಪುಡಿ, ಆಮೇಲೆ ನಿಂಬೆಹಣ್ಣು ಎಲ್ಲ ಹಾಕಿ
ಕಳ್ಳು ಕಳ್ಳು, ನಾನು ನಮ್ಮ ಫ್ರೆಂಡ್ ಎಲ್ಲ ಸೇರಿಕೊಂಡು ಕಳ್ಳು ಕುಡಿದು ಈಗ ಈಗ ಆಟ ಆಡು
ಆಡ್ತಾನೆ.
ಏನ್ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಕಳ್ಳು ಕುಡಿತಾ ಇದೀವಿ. ಕಳ್ಳು ಕಳ್ಳು.
ಏ what going there? What there?
This is ಕಳ್ ಕಳ್ ಕಳ್.
ನೋಡಿ ಗೈಸ್, ಪಕ್ಕದ ಬೋಟಿ ಕುಡ್ಬಿಟ್ಟಾನೆ, ಪಕ್ಕದ ಬೋಟಿ ಕುಡ್ಬಿಟ್ಟಾನೆ ಗೈಸ್ ಇವನು. ನೋಡಿ ಗೈಸ್, ಕರೆಂಟ್ ಇಲ್ದಲೆ ಟಾರ್ಚ್ ಹಾಕೊಂಡು ವಿಡಿಯೋ ಮಾಡ್ತಾ ಇದೀನಿ.
ಗೈಸ್, ಕೊಡೆಯಲೆ ಫೋನ್ ಕೊಡ್ರಿ ಟಾರ್ಚ್.
ನೋಡಿ ಗೈಸ್, ಇವ್ರದ್ದು ರೆಸಿಪಿ ಮಾಡಿದ್ರೆ ಅದು ಅಡ್ಡ ಬೊಂಬಾಟ ಆಯ್ತದೆ.
ಇಲ್ಲ ಇಲ್ಲ ಇಲ್ಲ,
ಗೈಸ್,
ಸತ್ತೈತೀರಾ ಫ್ರೆಂಡ್ಸ್, ಬೇಡ.
ನೋಡಿ ಗೈಸ್, ಒಂದು ದೊಡ್ಡ ಮೀನು, ಒಂದು ಚಿಕ್ಕ ಮೀನು, ಒಂದು ಇದು ಅದಕ್ಕಿಂತ ಚಿಕ್ಕ ಮೀನು. ನೋಡಿ ಗೈಸ್, ಇದಕ್ಕೆ ಚಿಕ್ಕ ಮೀನು ಬಿಡಲ್ಲ.
ಕೂತ್ಕೊಳ್ಳೋ, ದಪ್ಪ ಮೀನಿದೆ.
ನೋಡಿ ಗೈಸ್, ಎಲ್ಲ ಚಿಕ್ಕ ಚಿಕ್ಕ ಮೀನು ಹಿಡ್ಕೊಂಡ್ ಬಂದವ್ರೆ.
ಫ್ರೆಂಡ್ಸ್, ಅವೆಲ್ಲ ಗುಂಡಿ ಗುಂಡಿ ತೂತೊಳಗೆ ಸೇರ್ಕೊಂಡ್ಬಿಟ್ಟಿದಾವೆ
ಇಲ್ಲಿ
ಇದು ಏನು ಅಂತ ಗೊತ್ತಾಗಬೇಕು ನೀವು
ಫ್ರೆಂಡ್ಸ್.
ನೋಡಿ ಗೈಸ್, ನೋಡಿ ಗೈಸ್.
next video part 2.
ಏ ಇಲ್ಲ, ಇದೇ ವಿಡಿಯೋ.
ನೋಡ,
ನೋಡಿ ಗೈಸ್, ಇದು ನೋಡಿದ್ರೆ ಒಳ್ಳೆ ಇದು ಖಾರ ಪುಡಿ ಇದ್ದಂಗೆ ಐತೆ ನೋಡಿ, ರಕ್ತ ಹಾಕಿ ಕುಡ್ದಂಗೆ ಐತೆ ನೋಡಿ ಗೈಸ್ ಇವೆಲ್ಲ.
ಬೇಡ.
ಫ್ರೆಂಡ್ಸ್, ಕಳ್ಳದು ಕಳ್ ಕಳ್ ಫ್ರೆಂಡ್ಸ್.
ಅಲ್ಲ ಮಚ್ಚ, ಇವಾಗ ಒಂದ್ ಹೇಳ್ತೀನಿ ನೋಡ.
ಗೈಸ್ ಬಿಟ್ರೆ ಅವ್ರು ನಾಯಿಗಳು ಕುಡ್ಬಿಡ್ತಾರೆ ಗೈಸ್ ಇವರು.
ಹಾವಿನ ದ್ವೇಷ 12.
ನೋಡಿ ನೆಕ್ಸ್ಟ್ ಏನು ಮಾಡ್ತಾರ ನೋಡೋಣ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಬಾಳೆ ಎಲೆಯಲ್ಲಿ ಸಾವು ಮಾಡ್ತಾವ್ರ ಫ್ರೆಂಡ್ಸ್.
ಎಲ್ಲ ಮೀನ್ ತಂಬರ ಯಾರು?
ಅವನ ಟಾರ್ಚ್ ಹಾಕು ಅಂತ ಕಮ್ಮ.
ಸಾವಿರಕ್ಕೆ ನೋಡಿ ಗೈಸ್, ಉಪ್ಪು ಖಾರ ಸಾವಿರ ತಾನೆ
1000 ಗಂಟೆಗ
ಸಾವಿರ
ಗೈಸ್.
ಕಳಬಡಿ ಕಳ್
ಇದು ಯಾವ ಚಟ್ನಿ ಕೇಳಿ ಗೈಸ್ ಇವನ್ನ? ಯಾವ ಗೈಸ್ ಇದು?
ಕಳ್ ಚಟ್ನಿ ಕಳ್.
ಯಾವ ಚಟ್ನಿ ಇದು
ಓ ಅಲ್ಲಿ ಅಲ್ಲಿ ಅಲ್ಲಿ
ನೋಡಿ ಗೈಸ್.
ಅಲ್ಲಿ ಆರು ಹುಡುಗ ಅರೆ ಲೈಟ್ ಹಾಕು.
ದೇವ ಬರ್ತದೆ, ದೇವ ದೇವ ನೋಡಿ ಗೈಸ್, ದೇವ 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 ದೇವ.
ಈ ಹುಡುಗ ಈ ಮೀನ್ ತಿಂದ್ರೆ ದೊಡ್ಡನೈತೀನಿ ಅಂತ ಆಸೆ ಆಯ್ತಾನೆ. ಅದಕ್ಕೆ
ಬೋರಲ್ಲಿ ನೀರ್ ಬರೋ
ಗೈಸ್ ಇಬ್ರು ಎಣ್ಣೆ ಕುಡ್ಬಿಟ್ಟವ್ರೆ ಆ ಓಟಿ ಪ್ಯಾಕೆಟು, ಅದಕ್ಕೆ ಹಿಂಗೆ ಆಡ್ತಾರೆ ನೋಡಿ ಗೈಸ್.
ಫ್ರೆಂಡ್ಸ್ ನೋಡಿ ಎಲ್ಲ ಕಳ್ ಕಳ್.
ಓಡಿ ಪ್ಯಾಕೆಟ್ ಟ್ರಂಕರ್ ಇದೆ ಫ್ರೆಂಡ್ಸ್,
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ. ಬಸ್.
ಟ್ರಂಕರ್ ಇದೆ, ಇನ್ನು ಓಪನ್ ಮಾಡಿಲ್ಲ.
ಅಯ್ಯಣ ಮುಂದಕ್ಕೆ ನೋಡಿ ಗೈಸ್, ಇದೊಂದು ಸಾಂಗ್ ಬಿಟ್ರೆ ಏನೋ ಇನ್ಯಾವುದು ಹೇಳ್ತಾ ಇಲ್ಲ.
ಈ ರಾಮಾಚಾರ್ಯ ಕೇಣಕು ಎಂದು.
ಫ್ರೆಂಡ್ಸ್
ಫ್ರೆಂಡ್ಸ್, ಕಣ್ಣಲ್ಲೇ ವೆಲ್ಡಿಂಗ್ ಮಾಡಿ ಮಾಡಿ ಕೆಂಡ ಕೆಂಡ ಆದಂಗಾಗಿದೆ ನೋಡಿ ಫ್ರೆಂಡ್ಸ್.
ಹೇಳೋ
ನೋಡಿ ಫ್ರೆಂಡ್ಸ್, ಇವನು ನೀರ್ ಹಾಕಲ್ದಲೆ ಕುಡ್ಕೊ ಬಂದ್ಬಿಟ್ಟವ್ನೆ.
ಇವನ ಹೆಸರು ಕರಿ ಕಾಮಣ್ಣ ಅಂತ
ನೀ ಹೆಸರು ಕರಿ ಸಿದ್ದಣ್ಣ ಅಂತ.
ಇವನ್ ಎತ್ತಾಕ. ಆಮೇಲೆ
ನೋಡಿ ಫ್ರೆಂಡ್ಸ್.
ಇವನಿಗೆ ಯಾಕೆ ಹೇಳು ಒಂದೇ ಸಂಘ ಹಾಕ್ತಿರೋದು?
ನೋಡಿ ಫ್ರೆಂಡ್ಸ್, ಇವನ ಹೆಸರು ಕರಿ ಕರಿ ಅಂತ ಫ್ರೆಂಡ್ಸ್.
ವೆಸ್ಟ್ ಇಂಡೀಸ್ ಇಂದ ಓಡ್ ಬಂದ್ಬಿಟ್ಟ ತಪ್ಪಿಸ್ಕೊಂಡವನೆ.
ಸ್ನೈಪರಿಂಗ್ ಅಲ್ಲಿ ಬ್ಯಾಕಪ್ ಕೊಡ್ತಾನೆ ಫ್ರೆಂಡ್ಸ್.
ಹಾ ಏನ
ಇವನ ಹೆಸರು ದಡು ದಡು ಸಾಂತ ಫ್ರೆಂಡ್ಸ್, ರೆಶರ್ ಫ್ರೆಂಡ್ಸ್.
ಊಸ್ ಬಿಟ್ಕೊಂಡೆ ಎನಿಮಿನ್ ಕಿಲ್ ಮಾಡ್ಬಿಡ್ತಾನೆ.
ಇವನ ಹೆಸರು ದಡಿ ಅಂತ ಫ್ರೆಂಡ್ಸ್. ಇವನ ಹೆಸರು ದಡಿ ಅಂತ. ಹೆಂಗೆ ಕವರ್ ಕೊಡ್ತಾನೆ ಅಂದ್ರೆ ಎಲ್ಲ ಗನ್ನಲ್ಲೂ ಆಡ್ತಾನೆ ಫ್ರೆಂಡ್ಸ್.
ನುಗ್ಗಿ ನುಗ್ಗಿ ಹೊಡಿತಾನೆ, ನುಗ್ಗಿ ನುಗ್ಗಿ ಹೊಡಿಯಕ್ ಹೋಯ್ತಾನೆ, ನುಗ್ಗಿಸ್ಕೊಂಡು ಹೊಡಿಸ್ಕೊಂಬತ್ತಾನೆ.
ಹೆವಿ ಬಾಡಿ ಸ್ಪ್ರೇ ಸ್ಪ್ರೇ ಮಾಡ್ತಾನೆ ಫ್ರೆಂಡ್ಸ್. ನನ್ನ ಹೆಸರು ಡಬಲ್ ಸ್ನೈಪರ್ ಸಾರ್. ಹೆಂಗ್ ಹೊಡಿತೀನಿ ಗೊತ್ತಾ
ಓ ತಿಕಾ
ಅದಕ್ಕೆ
ಎಲ್ಲ ಎನಿಮಿ ಏನ್ ಹತ್ರ ನಾನಿದ್ರೆ ಇಬ್ರು ನಾಕ್ ಬರ್ತೀವಿ ಫ್ರೆಂಡ್ಸ್. ಇವ್ನಿರೋ ಪಕ್ಕ ನಾಕೆ.
ಫ್ರೆಂಡ್ಸ್? ನಾನ್ ಹಾಕೋದು ಪರವಾಗಿಲ್ಲ ಫ್ರೆಂಡ್ಸ್, ಅವನ್ನ ಬದುಕಿಸ್ತೀನಿ ಅದೇ ಫ್ರೆಂಡ್ಸ್.
ಓ ತಿಕಾ ಮುಚ್ಚ.
ಮಾಡ್ತಾರೆ ಸವಾಗಿದೆ ಮಾಡಿ.
ಫ್ರೆಂಡ್ಸ್ ವಿಡಿಯೋ ಮಾಡ್ತಾನಲ್ಲ ಫ್ರೆಂಡ್ಸ್.
ಏ ಹಲೋ, ಇವನು ನಮ್ಮ ಕೆಂಪಾಪುರದ ಗ್ರಾಮಸ್ಥ ದೊಡ್ಡಿಯ ಮಾಸ್ಟರ್ ಶೆಫ್ ಮುಚ್ಚ I silent master chef. Next Annapurni canteens ಅಲ್ಲಿ, Annapurni Amrutha canteens ಅಲ್ಲಿ
ಏ no no no, Amrutha caterings.
ಸಾರಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್.
ಇರೋ ಸಾರಿ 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 ನಂದೇ ತಪ್ಪು, ಅನ್ನಪೂರ್ಣ ಅಲ್ಲ ಅಮೃತ ಕ್ಯಾಂಟ್ರೀನ್ಸ್ ಅಲ್ಲಿರೋ ಅವ್ರ ಅಪ್ಪನ ಮಗಳನ್ನ ಲವ್ ಮಾಡ್ಬಿಟ್ಟು
ಅನ್ನಪೂರ್ಣ ಕ್ಯಾಂಟರಿಂಗ್
ಅಮೃತ ಕ್ರೇಟಿಂಗ್ಸ್ ಇಲ್ಲಿರೋ ಅವ್ರ ಅಪ್ಪನ ಮಗಳ ಅವನೇ.
ಅಷ್ಟೇ ಹೇಳು.
ಮೋದಿಜಿಯವ್ರಿಗೆ.
ಪುಣ್ಯ ಸರ್ ಹೇಳು, ಪುಣ್ಯ ಯಾರು ಹೇಳು, ಪುಣ್ಯ ಯಾರು ಹೇಳ ಹೇಳ.
ಹೊಡೆಯಕ್ಕೆ ಬಾಯ್ ನಿಮ್ಗೆ ಯಾಕವೆಲ್ಲ ತಿಕ್ಕ ಮುಚ್ಕೊಳ್ಳೋದಲ್ಲೇ.
ಅರ್ಥ ಆಯ್ತಾ?
ಹಂಗೆಲ್ಲ ಮಚ್ಚ, ಏ ನನ್ ಮಕ್ಳದು ಹೊಟ್ಟೆ ಯಾಕೆ ಹಿಂಗ್ ಉರಿಸ್ತಾರೋ,
ಅರ್ಥ ಆಯ್ತಾ?
ಕರಿ ಒಂದ್ ತಿಕ್ಕೆ ಕಾಣಿಸ್ತಾರ.
ಅವ್ರ ಮಕ್ಳು ಚೆನ್ನಾಗಿರ್ಲಿ.
ಸೈಡ್ ಕೆರಿತಾನೆ.
ನೀವು ಅರ್ಥದ ಎತ್ಕೊಂಡು.
ಏನಂದ್ರೆ ಏನಂದ್ರೆ ಏನಂದ್ರೆ?
ಏಯ್ ಸೈಡ್ ಅವರ ದರ್ಶಿ ಧನು ಕಾಲಲ್ಲ ಅನ್ನ ಹಿಂಗೆ ಆ ಕಡೆ ಕಣ್ಣಲ್ಲ. ನೋಡಿ ಫ್ರೆಂಡ್ಸ್, ಧನು.
ಜಿಂಗಿಲಕ್ಕ ಜಿಂಗಿಲಕ್ಕ ಜಿಂಗಿಲಕ್ಕ. ಓಯ್, ನಿನ್ ತಮ್ಮನ್.
ನಿನ್ ತಮ್ಮಂದು.
What are you people you doing? ಏನ್ರಿ ನಿಮ್ದು?
ಏನ್ರಿ media?
Media.
Tell me, talking in English. Talking in English.
ಸಮಾನ.
Talking in English.
What are you people you doing?
It's just like a stand. ಮುಂದ್ ಕೇಳು, ಹೇಳ ಮುಂದ್ಕೆ. ಅದಕ್ಕೆ ನಿಮ್ಮ ಪಯಣ
ಮರಳಿ ಬಾ ಅಣ್ಣ, ಹೋಗವ್ನೆ ಹೋಗವ್ನೆ ಟೂರಿಗೆ.
ಅಡಿ ಫ್ರೆಂಡ್ಸ್, ಒಂದು ಕರಿ ಹಂದಿ ಮೇಲೆ ಒಂದು ಬಿಳಿ ಕೋಗಿಲೆ ಕೂತೈತೆ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್.
ಬೆಂಕಿ ಹಚ್ಚೋನ್ ಯಾರು ಅಂದ್ರೆ ಇವನೇ ಹಚ್ಚೋ ಬೆಂಕಿನ.
ಪುಣ್ಯ.
ಅಲ್ಲದೆ ಎಲ್ಲಿಗೆ ಮಾತ್ರ ಅಂತ ಕೇಳಬೇಡಿ, ಎಲ್ಲಿಗೆ ಅಂತ ಮಾತ್ರ ಕೇಳಬೇಡಿ ಬೆಂಕಿ ಹಚ್ಚೋದ್ನ. ಇದಕ್ಕೆ ಬಿಡಿ, ಇನ್ನು ಈಗ ಈಗ ಅಷ್ಟೇ ಅದಕ್ಕೆ.
ಬೆಂಕಿ ಸಿಸ್ತೀಯಾ? ಏನ್ರಿ ಮೀಡಿಯಾ? ಏಯ್, ಆಕ್ಚುಲಿ ಮೊಟ್ಟೆ ತಂಬರಲ್ಲ, ಮೊಟ್ಟೆ ಬೆಂಕಿ ಮಾಡೋಣ.
ಬೀಪ್ ಸೌಂಡ್ ಹಾಕಿವಂತೆ ಬಿಡು. ಅಯ್ಯ, ಬೀಪ್ ಸೌಂಡ್ ಹಾಕಿವ ಸುಮ್ನೆ. ನಾಯಿ ಏತಿತು ರೋಡಲ್ಲಿ, ಅದನ್ ತೆಗ್ದಾಕೊಂಡೆ ನಿನ್ ಜೋಬಲ್ಲಿ.
ಅದೇ ಅಲ್ಲ, ರೋಡಲ್ಲಿ ಬಿದ್ದಿತ್ತು ಅಲ್ಲ, ರೋಡಲ್ಲಿ ಅದನ್ನ ಎತ್ತಿಕೊಂಡೆ ನೀನ್ ಜೋಬಲ್ಲಿ, ಅದೇ ದುಡ್ಡಲ್ಲಿ ಪಟಾಕಿ ತಂದು ಹೊಡಿತಿದ್ಯಲ್ಲ ದೀಪಾವಳಿ.
ಎಲ್ಲಿ ನೋಡ್ದೆ ಇನ್ಸ್ಟಾಗ್ರಾಮ್ ರೀಲ್ಸಾ?
ಉಯ್ ಮಚ್ಚ, ಇವಾಗ
ಏ, ಉಲ್ಲಾಕ್ರೋ, ಇನ್ನೊಂದು ಉಲ್ಲಾಕ್ರೋ.
ನಾವೆಲ್ಲ ಅಪ್ಪು ಫ್ಯಾನ್ಸ್.
ಉಲ್ಲಾಕ್ರ, ಇನ್ನೊಂದು ಉಲ್ಲಾಕ್ರಲ್ಲೇ.
ನಿಂಗೆ ಇದ್ ಗೊತ್ತಾ, ನಾವೆಲ್ಲ ಅಪ್ಪು ಫ್ಯಾನ್ಸ್ ಅದು ಅಂತ ಗೊತ್ತಾ ಒಬ್ಬ. I video off ಮಾಡ.
ಮಚ್ಚ, ನಿಮ್ಮ ಮುಖ ತೋರ್ಸು.
ಮಚ್ಚಿ, ವಿಡಿಯೋ ಆಫ್ ಮಾಡು.
ಹತ್ಬಿಡ್ತು ಗೈಸ್ ಬೆಂಕಿ ನಿನ್ನ ಮಕ್ಕ.
ತಮ್ಮರ ತಮ್ಮರ ಅದನ್ನೆಲ್ಲ.
ಏ ತಗೊಂಡ್ರು, ಏ ಒಂದು ಸೌದೆ ರೆಡಿ ಮಾಡ್ಕೊಳ್ಳಿ ಸೌದೆನ.
ಆಕ್ಚುಲಿ ಕೆಂಡ ಮಾಡ್ಲಾ? ಅಯ್ಯ, ಅದು
ಸೌದೆ ರೆಡಿ ಮಾಡ್ಕೊಳ್ರು, ಸೌದೆ ರೆಡಿ ಮಾಡ್ಕೊಳ್ರಲ್ಲೇ.
ನೋಡಿ ಫ್ರೆಂಡ್ಸ್.
ಸೌದೆ ರೆಡಿ ಮಾಡ್ಕೊಳ್ಳಿ, ಸೌದೆನಾ ಸೌದೆ ಹಾಕಿ ಇನ್ನೊಂದೆರಡ.
ನೋಡಿ ಫ್ರೆಂಡ್ಸ್, ನಾವೆಲ್ಲ
ನಾವೆಲ್ಲ
ಪಾರ್ಟ್ 2 ಅಂತ ಹಾಕ್ಬಿಡು.
ಪಾರ್ಟ್ 2 ಮುಂದಿನ ಸೀನಲ್ಲಿ ನೋಡೋಣ ಅಂತ ಯಾಕೆ.
ಲವ್ ಒಂದ.
Bye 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 bye.
Part 2.
Bye bye ಎಲ್ಲರಿಗೂ. ಪಾರ್ಟ್ 2 ನೆಕ್ಸ್ಟ್ ಊರು ಬಂದಾಗಲಿ ನೋಡಿ ಗೈಸ್.
ಏನಂತ ಹಾಕ್ತ್ಯಾ?
ಅವಾಗ ನಾವು ಮೀನ್ ಹಿಡಿಬೇಕಲ್ಲ, ನೀ ಪಾಠ ಓಯ್, ಬೀಪ್ ಸೌಂಡ್ ಹಾಕಲಿ.
ಮಾಡಕಪ್ಪ.
Bye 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 ಎಲ್ಲರಿಗೂ ಬಾಯ್ ಬಾಯ್ ಕೊಡು ಧನುಷ. ಬಾಯ್ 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 ಎಲ್ಲರಿಗೂ bye bye.
Bye friends.
Bye part
Okay friends.
Part 2 ನಲ್ಲಿ ಏನಾಯ್ತು ಅಂತ.
ಟಾಟಾ.
ಬಾಯ್ ಬಾಯ್.
ನಿಮಗೆ ಸ್ವೀಟ್ ಇಲ್ಲ ಕೊಡಕ್ಕೆ.
ಓಕೆ ಗೈಸ್, ನೋಡ್ತಾ ಇದೀವಿ, ಏನು ಕತ್ಲೆ ಕಾಣಿಸ್ತಾ ಇಲ್ಲ. ಮನೆ ಹೋಗೋಣ, ಮನೆಗೆ ಬೆಂಗಳೂರು ಹೋಗಿ ತೋರಿಸ್ತೀನಿ ಫ್ರೆಂಡ್ಸ್. ಕಂಟಿನ್ಯೂ ಟು ಮನೆಗೆ ಹೋಗಿ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಬನ್ನಿ ಹೋಗೋಣ.
ಓಕೆ ಗೈಸ್, ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಓಕೆನಾ? ಮನೆಗೆ ಬರುವಷ್ಟು ನಾಳೆ ನೋಡಿ ಫ್ರೆಂಡ್ಸ್, 10:15 ಆಗಿದೆ. ಇವತ್ತು ನಾನು ಒಂದು ಫಂಕ್ಷನ್ ಹೋಗಿ ಅಲ್ಲಿಂದ ನಮ್ಮೂರಿಗೆ ಹೋಗಿ ಅಲ್ಲಿಂದ ನಮ್ಮ ಅಪ್ಪರೂರಿಗೆ ಹೋಗಿ ಬರುವಷ್ಟರಲ್ಲಿ ಇಷ್ಟೊತ್ತಾಯಿತು. ಆಗ 10:15 ಆಗಿದೆ ಫ್ರೆಂಡ್ಸ್. ಊಟ ಮಾಡ್ಕೊಳ್ಳೋದು ಇರೋದೀಗ. ಓಕೆ ಫ್ರೆಂಡ್ಸ್, ನಮಗೂ ಕೂಡ ಲೈವ್ ಬರಬೇಕು ಅಂತ ಆಸೆ ಇದೆ. ನಾನು ಕೂಡ ಲೈವ್ ಬರ್ತೀನಿ, ಓಕೆನಾ? ಈಗ 1,000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದ್ರೆ ಟಾರ್ಗೆಟ್ ಇದೆ ಫ್ರೆಂಡ್ಸ್, ಓಕೆನಾ? ಆ ಟಾರ್ಗೆಟ್ ರೀಚ್ ಮಾಡಬೇಕು ನೀವು. 1,000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದ್ರೆ ನಾನು ಪಕ್ಕ ಬಂದೇ ಬರ್ತೀನಿ ಫ್ರೆಂಡ್ಸ್, ಓಕೆನಾ? ಲೈವ್ ಬಂದೇ ಬರ್ತೀನಿ. ಹಾಗೆ ಫ್ರೆಂಡ್ಸ್, ನೀವು ಯಾವ ಕಮೆಂಟ್ ಮಾಡ್ತಿಲ್ಲ ಫ್ರೆಂಡ್ಸ್, ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ರೆ ನಮಗೆ ಇನ್ಸ್ಪಿರೇಷನ್ ಆಗುತ್ತೆ, ಓಕೆನಾ? ಎಂತ ಮಾರಾಯ ನೀವು ಕಮೆಂಟ್ ಮಾಡೋಕ್ಕಾಗಲ್ಲ. ಕಮೆಂಟ್ ಮಾಡಿದ್ರೆ ನಮಗೆ ಕೂಡ ಇನ್ಸ್ಪಿರೇಷನ್ ಆಗುತ್ತೆ. ಒಂದು ಕುಂದಾಪುರ ಭಾಷೆ ಮಾತಾಡ್ತಾ ಅಷ್ಟೇ ಫ್ರೆಂಡ್ಸ್, ಓಕೆನಾ? ಓಕೆ, ನೀವು ಕೂಡ ಸಪೋರ್ಟ್ ಮಾಡ್ತಾಯಿರಿ, ಓಕೆನಾ? Subscribe to Mithun Gowda 04 vlogs. Mithun Gowda ವ್ಲಾಗ್ಸ್ನ support ಮಾಡ್ತೀರಿ, ಓಕೆನಾ? ಬಾಯ್ ಫ್ರೆಂಡ್ಸ್, ಓಕೆನಾ? ಬಾಯ್.